ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. Kannada kalike Sulaba ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ವ್ಯಾಕರಣಾಂಶಗಳ ವಿಡಿಯೋ ನೋಟಿಫಿಕೇಶನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಇಂದಿನ ಈ ಒಂದು ಆನ್ಲೈನ್ ತರಗತಿಯಲ್ಲಿ ರಗಳೆ ಮತ್ತು ಅದರ ವಿಧಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ Chandasu ಅಂದರೆ ಏನು ಮತ್ತು ಅದರಲ್ಲಿ ವಿಧಗಳನ್ನು ನೋಡೋಣ. Chandasu ಎಂದರೆ ಪದ್ಯ ರಚನಾ ನಿಯಮಗಳನ್ನು Chandasu ಅಂತ ಹೇಳಿ ಕರಿತೇವೆ. ಛಂದಸ್ಸಿನಲ್ಲಿ ಮೂರು ವಿಭಾಗಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಮೊದಲನೇದು ಪ್ರಾಸ, ನಂತರ ಎರಡನೇದು ಯತಿ, ಮೂರನೇದು ಗಣ ಅಂತ ಹೇಳಿ. ಪ್ರಾಸ ಅಂದ್ರೇನು? ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನ ಇದ್ದರೆ ಅದನ್ನು ನಾವು ಪ್ರಾಸ ಅಂತ ಕೇಳಿ ಕರಿತೇವೆ. ಆ ಪ್ರಾಸ ಪದ್ಯದ ಪ್ರಾರಂಭದಲ್ಲಿದ್ದರೆ ಅಥವಾ ಆದಿಯಲ್ಲಿದ್ದರೆ ಅದನ್ನು ನಾವು ಆದಿಪ್ರಾಸ ಅಂತೀವಿ. ಮಧ್ಯದಲ್ಲಿ ಇದ್ದರೆ ಅದನ್ನು ನಾವು ಮಧ್ಯಪ್ರಾಸ ಅಂತ ಹೇಳಿ ಕರಿತೇವೆ. ಕೊನೆಯಲ್ಲಿ ಇದ್ದರೆ ಅದನ್ನು ಅಂತ್ಯಪ್ರಾಸ ಅಂತ ಹೇಳಿ ಕರಿತೇವೆ. ಇನ್ನು ಯತಿ ಅಂದರೆ ಕಾವ್ಯವನ್ನು ಓದುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನ ಯತಿ ಅಂತ ಹೇಳಿ ಕರಿತೀವಿ. ನಾಗವರ್ಮ ಒಂದ್ ಕಡೆ ಹೇಳ್ತಾನೆ, ಯತಿ ಎಂಬುದು ಗಣಪ್ರತೀತಿ ಕುಸಿರ್ದಾಣಂ ಅಂತ ಹೇಳಿ ಕೂಡ ಕರೆದಿದ್ದಾನೆ. ಇನ್ನ ಮೂರನೇ ಭಾಗ ಗಣ ಅಂದ್ರೆ ಏನು? ಗಣ ಅಂದ್ರೆ ಗುಂಪು ಅಥವಾ ಸಮೂಹ. ಗಣದಲ್ಲಿ ನಾವು ಮೂರು ವಿಧಗಳನ್ನು ನೋಡ್ತೇವೆ: ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಹೇಳಿ. ಮಾತ್ರಾಗಣ ಅಂತ ಹೇಳಿದ್ರೆ ಮಾತ್ರೆಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನ ನಾವು ಮಾತ್ರಾಗಣ ಅಂತ ಹೇಳಿ ಕರಿತೇವೆ. ಇನ್ನ ಅಕ್ಷರಗಣ ಅಂತ ಹೇಳಿದ್ರೆ ಅಕ್ಷರಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನ ನಾವು ಅಕ್ಷರಗಣ ಅಂತ ಹೇಳಿ ಕರಿತೇವೆ. ಇನ್ನು ಅಂಶಗಣ, ಅಂಶಗಣ ಅಂತ ಹೇಳಿದ್ರೆ ಅಂಶಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದರೆ ಅದನ್ನ ನಾವು ಅಂಶಗಣ ಅಂತ ಹೇಳಿ ಕರಿತೇವೆ. ಹೀಗೆ ಗಣ ಅಂದ್ರೇನು, ಗಣದಲ್ಲಿ ಎಷ್ಟು ವಿಧ ಅಂತ ನೋಡಿದೀವಿ. ಮಾತ್ರೆ ಅಂತೇಳಿ ಒಂದು ಅಂಶ ಬರುತ್ತೆ ಇಲ್ಲಿ. ಮಾತ್ರೆ ಅಂತ ಹೇಳಿದ್ರೆ ಅಕ್ಷರಗಳನ್ನು ಉಚ್ಚಾರಣೆ ಮಾಡಬೇಕಾದ್ರೆ ತೆಗೆದುಕೊಳ್ಳುವಂತಹ ಕಾಲಾವಧಿಗೆ ಮಾತ್ರೆ ಅಂತ ಹೇಳಿ ಕರಿತೀವಿ. ಕೆಲವೊಂದು ಅಕ್ಷರಗಳನ್ನ ಉಚ್ಚಾರಣೆ ಮಾಡಬೇಕಾದ್ರೆ ಕಡಿಮೆ ಸಮಯವನ್ನ ತೆಗೆದುಕೊಳ್ತೀವಿ, ಅದಕ್ಕೆ ನಾವು ಒಂದು ಮಾತ್ರೆ ಕಾಲದ ಅಕ್ಷರ ಅಂತ ಕೂಡ ಹೇಳ್ತೀವಿ. ಅದನ್ನ ನಾವು ಲಘು ಅನ್ನುವಂತಹ ಚಿಹ್ನೆಯಲ್ಲಿ ಗುರುತಿಸ್ತೇವೆ. ಎರಡು ಮಾತ್ರೆ ಇದು ಗುರು ಆಗಿರುತ್ತೆ, ಎರಡು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಾಗಿರ್ತವೆ. ಇನ್ನು ಲಘು ಯಾವಾಗ ಬರ್ತದೆ, ಲಘು ಬರುವ ಸಂದರ್ಭಗಳು ಯಾವುವು ಅಂತ ಹೇಳಿ ನೋಡೋದಾದ್ರೆ ಹ್ರಸ್ವಸ್ವರಗಳಿಗೆ ಮತ್ತೆ ಈ ಹ್ರಸ್ವಸ್ವರ ಕೂಡಿದ ವ್ಯಂಜನಗಳಿಗೆ ವ್ಯಂಜನಾಕ್ಷರಗಳಿಗೆ ನಾವು ಲಘುವನ್ನು ಬಳಸ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಹೀಗೆ ಹ್ರಸ್ವಸ್ವರ ಅ, ಇ, ಹ್ರಸ್ವಸ್ವರ ಆದರೆ ಗ, ಖ ಅನ್ನುವಂತಹ ಈ ವ್ಯಂಜನಾಕ್ಷರಗಳಿಗೂ ಕೂಡ ನಾವು ಲಘುವನ್ನು ಬಳಸ್ತೇವೆ. ಇನ್ನು ಶಿಥಿಲಾದಿತ್ವದ ಸಂದರ್ಭದಲ್ಲಿ ಕೂಡ ನಾವು ಲಘುವನ್ನು ಬಳಸ್ತೇವೆ. ಶಿಥಿಲಾದಿತ್ವ ಅಂತಂದ್ರೆ ತೇಲಿಸಿ ಉಚ್ಚಾರಣೆ ಮಾಡುವುದಕ್ಕೆ ಶಿಥಿಲದ್ವಿತ್ವ ಅಂತ ಹೇಳಿ ಕರಿತೇವೆ. ಇಲ್ಲಿ ಅರ್ಕಾವಳಿ ಇದ್ರೂ ಕೂಡ ಕೆಲವೊಂದ್ಸಲ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆಗಿರೋದಿಲ್ಲ, ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ತೇಲಿಸಿ ಉಚ್ಚಾರಣೆ ಮಾಡಿರ್ತೀವಿ, ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡಿರ್ತೀವಿ. ಹಾಗಾಗಿ ಇದು ಲಘು ಆಗಿರುತ್ತೆ. ಇನ್ನ ಗುರು ಬರುವಂತಹ ಸಂದರ್ಭಗಳು ಯಾವ್ಯಾವು, ಯಾವಾಗ ಯಾವಾಗ ನಾವು ಗುರುವನ್ನ ಬಳಸ್ತೇವೆ? ದೀರ್ಘಾಕ್ಷರಗಳಿಗೆ ನಾವು ಗುರುವನ್ನ ಬಳಸ್ತೇವೆ. ಅದಾದ ನಂತರ ಒತ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ಈ ಒಂದು ದಿ ಗುರುವನ್ನ ಬಳಸ್ತೇವೆ. ಇನ್ನ ಅನುಸ್ವರ ಅಥವಾ ವಿಸರ್ಗಗಳಿಗೆ ಅಂದ್ರೆ ಶಂಕ, ಪುನಃ ಅನ್ನುವಂತಹ ಈ ಪದಗಳೇನಿದಾವಲ್ಲ, ಅನುಸ್ವರ ಶಂ ಇದಕ್ಕೆ ಗುರು ಬಂದಿದೆ. ನಹ ಅನ್ನುವಂತಹ ಏನು ವಿಸರ್ಗ ಕೂಡಿದಂತಹ ನ ಅಕ್ಷರಕ್ಕೆ ಇಲ್ಲಿ ಗುರುವನ್ನು ಬಳಸಿದ್ದೇವೆ. ವ್ಯಂಜನಾಕ್ಷರದಿಂದ ಕೂಡಿರುವಂತಹ ಅಕ್ಷರಕ್ಕೆ ಅಂದ್ರೆ ಈ ಳ ವ್ಯಂಜನಾಕ್ಷರ ಇದು ಪೂರ್ಣಾಕ್ಷರ ಆಗಿರೋದಿಲ್ಲ, ಇದಕ್ಕೆ ಸ್ವರ ಸೇರಿದಾಗ ಪೂರ್ಣಾಕ್ಷರ ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ಇದು ಅರ್ಧ ವ್ಯಂಜನ ಅರ್ಧಾಕ್ಷರ ಆಗಿರೋದ್ರಿಂದ ಈ ಅಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇನ್ನು ಷಟ್ಪದಿಯ ಮೂರು ಹಾಗೂ ಆರನೇ ಸಾಲಿನ ಕೊನೆ ಅಕ್ಷರಕ್ಕೆ ಕೂಡ ನಾವು ಗುರುವನ್ನು ಬಳಸ್ತೇವೆ. ಇನ್ನ ರಗಳೆ ಅಂದ್ರೆ ಏನು ಅಂತಂದೇಳಿ ನೋಡೋಣ. ರಗಳೆ ಛಂದಸ್ಸಿನಲ್ಲಿ ಪ್ರಮುಖ ಅಂಶವಾಗಿದೆ. ರಗಳೆ ಎಂಬುದು ರಗಟ ಎಂಬ ಸಂಸ್ಕೃತ ಶಬ್ದದ ತದ್ಭವ ಪದ. ಇದು ಇದು ಮಾತ್ರಾಗಣ ಆಗಿದೆ. ಇದರಲ್ಲಿ ಎಷ್ಟೇ ಸಾಲುಗಳು ಇಷ್ಟೇ ಸಾಲುಗಳು ಇರಬೇಕು ಅನ್ನುವಂಥ ನಿಯಮ ಇಲ್ಲ. ಎಷ್ಟು ಬೇಕಾದರೂ ಸಾಲುಗಳು ಇರ್ಬೋದು, ಹಾಗೆಯೇ ಅದು ಬೆಳೆಯುತ್ತಾ ಹೋಗುತ್ತೆ. ಆದರೆ ಸಾಲುಗಳು ಸಮಾನವಾದ ಮಾತ್ರಾಗಣಗಳಿಂದ ಕೂಡಿರ್ತವೆ ಅನ್ನೋದು ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ರಗಳೆಯ ಒಳಗ ಅಂತ್ಯಪ್ರಾಸ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಸರಿ, ಈ ರಗಳೆಯಲ್ಲಿ ನಾವು ಮೂರು ವಿಧಗಳನ್ನ ನೋಡ್ತೇವೆ. ಮೊದಲನೇದು ಉತ್ಸಾಹ ರಗಳೆ, ಎರಡನೇದು ಮಂದಾನೀಲ ರಗಳೆ, ಮೂರನೇದು ಲಲಿತ ರಗಳೆ ಅಂತ ಹೇಳಿ ಮೂರು ವಿಧಗಳನ್ನ ನೋಡ್ತೀವಿ ರಗಳೆಯಲ್ಲಿ. ಅದರಲ್ಲಿ ನಾವು ಮೊದಲನೇದು ಉತ್ಸಾಹ ರಗಳೆಯನ್ನ ನೋಡೋಣ. ಈಗಾಗಲೇ ನಾವು ನೋಡಿದೀವಿ ಲಘು ಯಾವಾಗ ಬಳಸ್ತೀವಿ ಮತ್ತೆ ಗುರು ಯಾವಾಗ ಬಳಸ್ತೀವಿ ಅನ್ನುವಂಥದ್ದನ್ನ. ಸರಿ, ನೋಡೋಣ. ರಗಳೆಯೊಳಗ ಇಲ್ಲಿ ಮೊದಲನೇ ಭಾಗ, ಮೊದಲನೇ ಅಂಶ ಉತ್ಸಾಹ ರಗಳೆ ಅಂತೇಳಿ ಬರುತ್ತೆ. ಈ ಉತ್ಸಾಹ ರಗಳೆಯಲ್ಲಿ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಲಾಗಿದೆ. ಉತ್ಸಾಹ ರಗಳೆಯಲ್ಲಿ ವಿಧ ಒಂದು ಇದು. ಎರಡನೇ ವಿಧ ಕೂಡ ನಾವು ನೋಡ್ತೇವೆ. ತುಂಬಿ ವಿಂಡಿನಂತೆ ಪಾಡಿ ಜಕ್ಕವಕ್ಕಿಯಂತೆ ಕೂಡಿ ಅನ್ನುವಂಥ ಎರಡು ಸಾಲುಗಳ ಪದ್ಯ ಇಲ್ಲಿದೆ. ಇಲ್ಲಿ ಮೂರು ಮಾತ್ರೆಗಳಿಗೆ ಒಂದೊಂದು ಗಣ ಅಂತೇಳಿ ವಿಂಗಡಣೆ ಮಾಡಲಾಗಿದೆ. ಮೊದಲನೇ ಸಾಲಿನಲ್ಲಿ ಹನ್ನೆರಡು, ಎರಡನೇ ಸಾಲಿನಲ್ಲೂ ಕೂಡ ಹನ್ನೆರಡು ಮಾತ್ರೆಗಳನ್ನು ನಾವು ನೋಡ್ತೇವೆ. ಮೂರು ಮಾತ್ರೆಗಳಿಗೆ ಒಂದು ಗಣ ಅಂತೇಳಿ ನೋಡ್ತೇವೆ. ಇದು ಉತ್ಸಾಹ ರಗಳೆಯ ಮೊದಲನೆಯ ವಿಧ. ಇನ್ನ ಎರಡನೇ ವಿಧವನ್ನ ನೋಡ್ತೇವೆ. ಉತ್ಸಾಹ ರಗಳೆಯ ಎರಡನೇ ವಿಧ, ಮಾವಿನೆಡೆಯೊಳ್ ಆಡುತ್ತುಂ ಪಾಡ ನೈದು ಕೇಳುತ್ತಂ ಅನ್ನುವಂತಹ ಒಂದು ಆ ಎರಡು ಸಾಲಿನ ಪ್ರಸ್ತಾರ ಹಾಕಿದಾಗ ಪ್ರತಿ ಸಾಲಿನ ಪ್ರಾರಂಭದಲ್ಲಿ ಮೂರು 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 ಮಾತ್ರೆಗಳು, ಕೊನೆಗೆ ಒಂದು ಗುರು ಬರುತ್ತೆ. ಹಾಗೇನೆ ಮೂರು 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 ಕೊನೆಗೆ ಒಂದು ಗುರು. ಹೀಗೆ ಮೊದಲನೇ ಸಾಲಿನೊಳಗೆ ಹನ್ನೊಂದು ಮಾತ್ರೆಗಳು, ಎರಡನೇ ಸಾಲಿನಲ್ಲಿ ಹನ್ನೊಂದು ಮಾತ್ರೆಗಳನ್ನು ನೋಡ್ತೇವೆ. ಉತ್ಸಾಹ ರಗಳೆಯಲ್ಲಿನೇ ಈ ಒಂದು ಎರಡು ವಿಧಗಳನ್ನ ನೋಡ್ತೇವೆ. ಇನ್ನ ಉಳಿದಂತೆ ಉತ್ಸಾಹ ರಗಳೆಯ ಲಕ್ಷಣಗಳನ್ನ ನೋಡೋದಾದ್ರೆ ಮೊದಲ ವಿಧದಲ್ಲಿ ಮೂರು ಮಾತ್ರೆ ನಾಲ್ಕು ಗಣಗಳನ್ನ ನೋಡ್ತೇವೆ. ಅಂದರೆ ಪ್ರತಿ ಸಾಲಿನಲ್ಲಿ ಹನ್ನೆರಡು ಮಾತ್ರೆಗಳು ಇರತಕ್ಕಂಥದ್ದನ್ನ ನೋಡ್ತೇವೆ. ಎರಡನೇ ಲಕ್ಷಣ, ಎರಡನೇ ವಿಧದಲ್ಲಿ ಮೂರು ಮಾತ್ರೆಯ ಮೂರು ಗಣಗಳನ್ನ ನೋಡ್ತೇವೆ. ಕೊನೆಗೆ ಒಂದು ಗುರು ಬಂದಿರತಕ್ಕಂಥದ್ದನ್ನ ನೋಡ್ತೇವೆ. ಅಂದ್ರೆ ಇದರ ಒಂದು ಪ್ರತಿ ಸಾಲಿನ ಒಟ್ಟು ಮಾತ್ರೆಗಳು ಹನ್ನೊಂದು ಆಗಿರ್ತವೆ. ಇನ್ನ ರಗಳೆಯ ಎರಡನೇ ವಿಧ ಮಂದಾನೀಲ ರಗಳೆ. ಇದರಲ್ಲಿ ಕೂಡ ಎರಡು ವಿಧಗಳನ್ನ ನೋಡ್ತೀವಿ, ವಿಧ ಒಂದು, ವಿಧ ಎರಡು ಅಂತ. ಪಂಕಜದಂತಿರೆ ಪುಟ್ಟಿದ ಲೊಲ್ ಒಲವಿನ ಒಲವಿಂ ಪಂಕಜನೆಂದುಂ ಪೂರ್ಧನೆ ಪೂ ಪೂರ್ಧ ದೆನಲವಿಂ ಅನ್ನುವಂತಹ ಈ ಒಂದು ಎರಡು ಸಾಲುಗಳ ಪದ್ಯಕ್ಕೆ ಪ್ರಸ್ತಾರ ಹಾಕಲಾಗಿದೆ. ನಾಲ್ಕು ಮಾತ್ರೆಗಳಿಗೆ ಒಂದೊಂದು ಗಣ ಅಂತೇಳಿ ವಿಂಗಡಣೆ ಮಾಡಲಾಗಿದೆ. ಮೊದಲನೇ ಸಾಲಿನೊಳಗ ಹದಿನಾರು ಮಾತ್ರೆಗಳು, ಎರಡನೇ ಸಾಲಿನೊಳಗ ಹದಿನಾರು ಮಾತ್ರೆಗಳು ಇರ್ತವೆ. ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಮಾತ್ರೆ ನಾಲ್ಕು ಗಣಗಳನ್ನ ನೋಡ್ತೀವಿ ಮಂದಾನೀಲ ರಗಳೆಯ ಮೊದಲನೇ ವಿಧದಲ್ಲಿ. ಇನ್ನ ಮಂದಾನೀಲ ರಗಳೆ ಎರಡನೇ ವಿಧ, ಆ ಸುತ್ತಲುಂ ಪರಿವ ಜರಿವ್ ಓಲ್ ಗಳಿಂ ಎತ್ತಲುಂ ನಲಿವ ಪೊಸನ್ ವಿಲ್ಗಳಿಂ ಅನ್ನುವಂತಹ ಈ ಒಂದು ಪದ್ಯಕ್ಕೆ ಪ್ರಸ್ತಾರ ಹಾಕಲಾಗಿದೆ. ಮೊದಲನೇ ಗಣ ಮೂರು ಮಾತ್ರೆಯ ಗಣ, ಎರಡನೇ ಗಣ ಐದು ಮಾತ್ರೆ ಗಣ ಆಗುತ್ತೆ. ಹಾಗೆ ಮೂರನೇ ಗಣ ಮೂರು ಮಾತ್ರೆ ಗಣ, ನಾಲ್ಕನೇ ಗಣ ಐದು ಮಾತ್ರೆ ಗಣ ಆಗಿ ಈ ರೀತಿ ಮೊದಲನೇ ಸಾಲಿನೊಳಗೆ ಹದಿನಾರು ಮಾತ್ರೆಗಳು, ಎರಡನೇ ಸಾಲಿನೊಳಗೆ ಹದಿನಾರು ಮಾತ್ರೆಗಳು ಆಗ್ತವೆ. ಮಂದಾನೀಲ ರಗಳೆಯ ಒಂದು ಎರಡನೆಯ ವಿಧ ಇದು. ಇನ್ನು ಮಂದಾನಿಲ ರಗಳೆಯ ಲಕ್ಷಣಗಳನ್ನು ನೋಡೋದಾದ್ರೆ ಮೊದಲ ವಿಧದಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು, ಅಂದರೆ ಪ್ರತಿ ಸಾಲಿನೊಳಗೆ ಹದಿನಾರು ಮಾತ್ರೆಗಳನ್ನು ನೋಡ್ತೇವೆ. ಹಾಗೆಯೇ ಎರಡನೇ ವಿಧದಲ್ಲೂ ಕೂಡ ಮೂರು ಐದು ಅಥವಾ ಮೂರು ಐದು ಅನ್ನುವಂತಹ ಗಣಗಳನ್ನು ವಿಂಗಡಣೆ ಮಾಡಿ ಅಲ್ಲಿ ಕೂಡ ಒಟ್ಟು ಮಾತ್ರೆಗಳು ಹದಿನಾರೇ ಇರ್ತವೆ. ಅದರ ಗಣ ವಿಂಗಡಣೆ ಮಾತ್ರ ಸ್ವಲ್ಪ ವ್ಯತ್ಯಾಸದಿಂದ ಕೂಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ ಮಂದಾನಿಲ ರಗಳೆಯ ಎರಡನೇ ವಿಧದಲ್ಲಿ. ಇನ್ನು ಲಲಿತ ರಗಳೆ, ಲಲಿತ ರಗಳೆಯಲ್ಲಿ ನೋಡ್ರಿ ಆ ಐದು ಮಾತ್ರೆಗಳಿಗೆ ಒಂದು ಗಣ ಅಂತೇಳಿ ವಿಂಗಡಣೆ ಮಾಡಲಾಗಿದೆ ಇಲ್ಲಿ. ಹಾಗೆಯೇ ಮೊದಲನೇ ಸಾಲಿನಲ್ಲಿ ಎಷ್ಟು ಇಪ್ಪತ್ತು ಮಾತ್ರೆಗಳಿದಾವಲ್ಲ, ಅದೇ ಇಪ್ಪತ್ತು ಮಾತ್ರೆಗಳು ಎರಡನೇ ಸಾಲಿನಲ್ಲೂ ಕೂಡ ಇರ್ತವೆ. ಹೀಗೆ ಲಲಿತ ರಗಳವನ್ನು ಐದು ಮಾತ್ರೆಗಳು ಒಂದೊಂದು ಗಣ ಅಂತೇಳಿ ವಿಂಗಡಣೆ ಮಾಡ್ತೇವೆ. ಇನ್ನು ಈ ಲಲಿತ ರಗಳೆಯ ಲಕ್ಷಣಗಳನ್ನು ನೋಡೋದಾದ್ರೆ ಮೊದಲನೇ ಸಾಲಿನೊಳಗ ಅಥವಾ ಪ್ರತಿ ಸಾಲಿನಲ್ಲಿ ಐದು ಮಾತ್ರೆ ನಾಲ್ಕು ಗಣಗಳು, ಅಂದರೆ ಪ್ರತಿ ಸಾಲಿನೊಳಗೆ ಇಪ್ಪತ್ತು ಮಾತ್ರೆಗಳೇ ಇರ್ತವೆ. ಇನ್ನು ಸಾಮಾನ್ಯವಾಗಿ ಅಂತ್ಯಪ್ರಾಸದಿಂದ ಕೂಡಿರುತ್ತೆ ರಗಳೆ ಅನ್ನುವಂಥದ್ದು. ಇನ್ನು ಶಿಥಿಲದಿತ್ವ ಅನ್ನುವಂಥ ಪರಿಕಲ್ಪನೆ ಬರುತ್ತೆ. ಶಿಥಿಲದಿತ್ವ ಅಂತಂದ್ರೆ ಆಗ್ಲೇ ಹೇಳಿದ್ದೀನಿ, ತೇಲಿಸಿ ಉಚ್ಚಾರಣೆ ಮಾಡುವುದಕ್ಕೆ ಶಿಥಿಲದ್ವಿತ್ವ ಅಂತ ಹೇಳಿ ಕರಿತೇವೆ. ಹಳಗನ್ನಡದಲ್ಲಿ ಕೆಲವು ಕಡೆ ಕೆಲವು ದ್ವಿತ್ವಾಕ್ಷರಗಳು ಅಂದ್ರೆ ಸಂಯುಕ್ತಾಕ್ಷರಗಳನ್ನ ಶಿಥಿಲವಾಗಿ ಉಚ್ಚರಿಸ್ತೇವೆ, ಅಂಥವುಗಳಿಗೆ ನಾವು ಶಿಥಿಲದಿತ್ವ ಅಂತ ಕರಿತೇವೆ. ಹೀಗೆ ಶಿಥಿಲವಾಗಿ ಉಚ್ಚರಿಸಿದ ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ ಗುರುವಾಗುವುದಿಲ್ಲ, ಅದು ಲಘುವಾಗಿರುತ್ತೆ. ಉದಾಹರಣೆಗೆ ಕೆಲವು ಪದಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಬರ್ದಿಲ್ಲ ಅನ್ನುವಂಥದ್ದು ಅರ್ಕಾವಳಿ ಇದ್ರೂ ಕೂಡ ಇದಕ್ಕೆ ನಾವು ಲಘುನೇ ಹಾಕ್ಬೇಕಾಗುತ್ತೆ. ಹಾಗೇನೆ ಗುರ್ದುಗು, ಅಮರ್ದು, ಎರ್ದೆ, ಕರ್ದುಂಕು, ಆ, ಬರ್ದುಂಕು, ಜಗಳದು, ನಿಮಿರ್ವ, ತೊಡರ್ ತೊಡರ್ದಪಂ, ಅಮರ್ಗುಂ ಅನ್ನುವಂತಹ ಪದ. ಅದಾದ್ಮೇಲೆ ನುಸುಳ್ಗೆ, ಕುಳಿರುವ ಇತ್ಯಾದಿ ಪದಗಳು ನಾವು ಶಿಥಿಲದಿತ್ವಾಕ್ಷರಗಳ ಆಗಿ ನೋಡ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತೇವೆ. ಇನ್ನು ಇಲ್ಲಿವರೆಗೆ ಸ್ನೇಹಿತರೆ ನಾವು ರಗಳೆ, ರಗಳೆಯ ವಿಧಗಳು ಮತ್ತು ಶಿಥಿಲಾದಿತ್ವ ಇದನ್ನೆಲ್ಲ ನಾವು ತಿಳ್ಕೊಂಡಿದ್ದೀವಿ. ಈ ಒಂದು ವಿಡಿಯೋ ನಿಮಗೆಲ್ಲ ಭಾಳಷ್ಟು ಇಷ್ಟ ಆಗಿದೆ ಅಂತಂದೇಳಿ ಭಾವಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.